ತಹಶೀಲ್ದಾರ್ ಕಚೇರಿ ಆವರಣದಲ್ಲಿರುವ ಗೋಡೆ ಸುಮಾರು ತಿಂಗಳಿಂದ ಬಿದ್ದು ಜಾಹೀರಾತು ಕಂಬದ ಆಧಾರ ಮೇಲೆ ನಿಂತರೂ ಕೂಡ ಕಣ್ಣು ಮುಚ್ಚಿ ಕುಳಿತಿದ್ದಾರೆ ತಹಶೀಲ್ದಾರ್ ಸಾಹೇಬರು. ಪ್ರಿಯ ವೀಕ್ಷಕರೇ, ಅಮೋಘ ನ್ಯೂಸಿಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವಿಜಯ್. ಇವತ್ತು ಯಾವ ಸುದ್ದಿಯನ್ನು ತಂದಿದ್ದಾರಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದರೆ ಇಲ್ಲಿ ನೋಡಿ, ಹುಬ್ಬಳ್ಳಿಯ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿರುವ ಕಾಂಪೌಂಡ್ ಗೋಡೆ ಬಿದ್ದು ಜಾಹೀರಾತ್ ಕಂಬದ ಆಧಾರ ಮೇಲೆ ನಿಂತಿದೆ. ಇಲ್ಲಿ ಸಾರ್ವಜನಿಕರು ಉತ್ತಾರ ತೆಗೆಯಲು ಪಾಳೆಯಲ್ಲಿ ನಿಂತಿರುತ್ತಾರೆ ಮತ್ತು ಇಲ್ಲಿ ಬರುವ ಸಾರ್ವಜನಿಕರು ಮತ್ತು ಅಧಿಕಾರಿಗಳು ತಮ್ಮ ದ್ವಿಚಕ್ರ ವಾಹನಗಳನ್ನು ಪಾರ್ಕಿಂಗ್ ಮಾಡುತ್ತಾರೆ. ಆಕಸ್ಮಿಕ ಸಾರ್ವಜನಿಕರ ಮೇಲೆ ಗೋಡೆಯು ಒತ್ತಡದಿಂದ ಜಾಹೀರಾತು ಕಂಬವು ಬಿದ್ದರೆ ಇದಕ್ಕೆ ಯಾರು ಹೊಣೆಗಾರರು? ಇದಕ್ಕೆ ತಹಶೀಲ್ದಾರ್ ಸಾಹೇಬರೇ ಉತ್ತರ ನೀಡಬೇಕು. ತಕ್ಷಣ ಎಚ್ಚೆತ್ತುಕೊಂಡು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಆಗುವ ಅನಾಹುತವನ್ನು ತಪ್ಪಿಸಬೇಕೆಂದು ನಮ್ಮ ಅಮೋಘ ನ್ಯೂಸ್ ಚಾನೆಲ್ ಕೇಳಿಕೊಳ್ಳುತ್ತಿದೆ.